ಅರವತ್ತು ಲಕ್ಷ ಕೊಡ್ತಿದ್ರ ನಿಮಗೆ ಸ್ವಾಗತ ಮಾಡ್ತೀವಿ, ಸನ್ಮಾನ ಮಾಡ್ತೀವಿ, ಅದನ್ನಾದ್ರೂ ಕೊಟ್ಟು ನಂಬರ್ ಒನ್. ನಂಬರ್ ಟೂ, ನಮ್ಮ ರೈತರು ಏನ ಮನೆ ಮಠ ಕಳ್ಕೊಳ್ತಾರ ಅವ್ರಿಗೆ ಇವತ್ತಿನ ರೇಟಿಗೆ ಶೆಡ್ಯೂಲ್ ಆಫ್ ರೇಟಿಗೆ ಎಸ್ಟಿಮೇಟ್ ಮಾಡಿ ಮೂವತ್ತು ಪರ್ಸೆಂಟ್ ಸೇರಿಸಿ ಪರಿಹಾರ ಪರಿಹಾರಕ್ಕೆ ಹಣ ಕಡಿಮೆ ಇರ್ಲಾರ್ದ ಕೋರ್ಟಿಗೆ ಹೋಗುವಂಗ್ ಮಾಡ್ಬೇಕು. ಇಷ್ಟೇ ನಮ್ ಬೇಡಿಕೆ, ಬೇರೆ ಏನೂ ಇಲ್ಲ. ನಾಲ್ಕನೇದಂದ್ರ ನೂರ ಮೂವತ್ತು ಟಿ ಎಂ ಸಿ ನೀರು ಉಪಯೋಗ ಮಾಡ್ಕೊಂಡು ಒಂದ್ ಐದು ಜಿಲ್ಲೆಗೆ ಹದಿನೈದು ಲಕ್ಷ ಎಕರೆ ನೀರಾವರಿ ಆಗ್ತದ, ಅದನ್ನ ನೀವು ಮಾಡಿಕೊಡಿ. ನಾವೇನು ಸಂತ್ರಸ್ತರಾಗಿವಿ, ಅಳದುಳದ ಭೂಮಿಗೆ ನೀರು ಕೊಟ್ಟು ಪುಣ್ಯ ಕಟ್ಕೊಡ್ರಿ. ಇಷ್ಟೇ ನಮ್ ಬೇಡಿಕೆ ಇರೋದು, ಬೇರೆ ಏನೂ ಅಲ್ಲ. ಒಂದು, ನೀವು ಯಾರ್ಯಾರೋ ಏನೋ ಪಕ್ಷದ ಇದು ಮಾಡ್ಕೊಂಡು ಮಾತಾಡ್ಬೇಡ್ರಿ. ನಾ ಪಕ್ಷದ ಇದು ಯಾವತ್ತೂ ಮಾಡೋದಲ್ಲ. ಹೋರಾಟದಾಗ ಮೂವತ್ತು ವರ್ಷ ರೈತರಿಗೆ ಬೆಂಬಲ ಮಾಡಿ ಕಬ್ಬು ಬೆಳೆಯವ್ರಿಗೆ ಕೇಳ್ರಿ, ಇಡೀ ರಾಜ್ಯದ ರೈತ ಸಂಘದವ್ರಿಗೆ ಕೇಳ್ರಿ, ಹೇಳ್ತಾರೆ. ಎರಡನೇದ್ದು, ನೀರಾವರಿ ಹೋರಾಟಕ್ಕೆ ಇವತ್ತು ವಾಸಣ್ಣ ದೇಸಾಯಿ ನಮ್ಮ ಮುಂದೆ ಇಲ್ಲ. ನಾ ಸರ್ಕಾರದಾಗಿದ್ರು ಬಂದು ಹೋರಾಟಕ್ಕೆ ಬೆಂಬಲ ಮಾಡಿ ಮುಗಿಯುವರೆಗೂ ಒಂದ್ ಹಂತಕ್ಕೆ ಬರುವವರೆಗೂ ನಿಮ್ಗೆ ಗೊತ್ತಿರ್ಲಿ, ಇವತ್ತು ವಾಸಣ್ಣರಿಲ್ಲ ಹೇಳುವಂತ ಪ್ರಸಂಗ ಬತ್ ನಿಮ್ಗೆ ಹೇಳ್ತೀನಿ. ವಾಸಣ್ಣರ್ ಕಾಂಗ್ರೆಸ್ನವ್ರು, ಹುಟ್ಟಿನಿಂದ ಕಾಂಗ್ರೆಸ್ನಾಗಿದ್ದವ್ರು. ಆದ್ರೆ ಅವ್ರನ್ನ ಕಮಿಟಿ ಮೆಂಬರ್ ಮಾಡ್ಬೇಕಂತ ಹೇಳಿದ್ರ ರೈತರ ಭೂಮಿ ಬೆಲೆ ಮಾಡ್ಲಿಕ್ಕೆ ಕಮಿಟಿ ಮಾಡ್ಬೇಕು. ಕಮಿಟಿ ಮಾಡ್ಲಿಕ್ಕೆ ಪಟೇಲ್ರಿಗೆ ಲೆಟರ್ ಕೊಟ್ಟೆ. ವಾಸಣ್ಣ ದೇಸಾಯರು ಹೋರಾಟ ಸಮಿತಿ ಅಧ್ಯಕ್ಷರಿದಾರ, ಎಂ ಎಲ್ ಎಗಳು ಅಷ್ಟೇ ಬೇಡ, ಅವ್ರನ್ನೂ ಒಬ್ಬನ ಸೇರ್ಸೋಣಂತ ಲೆಟರ್ ಕೊಟ್ಟಾಗ ಪಟೇಲ್ರು ಆಯ್ತಪ್ಪ ನೀ ಹೇಳ್ತಂದ್ರೆ ಇರ್ಲಿ ಅಂತೇಳಿ. ಏ ಪಟೇಲ್ರು ಅಧಿಕಾರಿಗಳು, ಏ ನೋಡಪ್ಪ ಕಾರಜೋಳ ಹೇಳ್ತಾನ ವಾಸಣ್ಣನ ಹಾಕೊಂಡ್ಬಿಟ್ರೆ. ನಾವು ಯಾವತ್ತೂ ಪಕ್ಷದ ರಾಜಕಾರಣ ಮಾಡಿಲ್ಲ, ಮಾಡಂಗಿಲ್ಲ, ನಿಮ್ಗೆ ಗೊತ್ತಿಲ್ಲ. ಈ ವಿಷಯದಾಗ ಎಲೆಕ್ಷನ್ ಬಂದಾಗ ಮಾಡ್ತೀವಿ. ಎಲೆಕ್ಷನ್ ಬಂದಾಗ ಏನ್ ಮಾಡ್ರಿ, ನನ್ನ ವಿರುದ್ಧ ಭಾಷಣ ಮಾಡ್ತಾರೆ, ನಾನು ಅವ್ರ ವಿರುದ್ಧ ಭಾಷಣ ಮಾಡ್ತೀನಿ, ಅವೆಲ್ಲ ನಡೀತಾವ, ಅದ್ರ ಬಗ್ಗೆ ಏನಿಲ್ಲ. ಆದ್ರ ದಯವಿಟ್ಟು ಏನೋ ತಿಳ್ಕೊಳ್ಳಾರ್ದೆ ತಪ್ಪ ತಪ್ಪು ಮಾತಾಡ್ಬೇಕು. ಸರ್ಕಾರ ಅಂದ್ರೆ ಏನು? ಇವತ್ತು ದೇಶದ ಕಾನೂನುಗಳನ್ನೇ ಬದಲು ಮಾಡ್ಲಕತ್ತೀವಿ. ಬ್ರಿಟಿಷರ ಕಾಲದಾಗ ಇದ್ದ ಕಾನೂನುಗಳನ್ನ ಬದಲು ಮಾಡ್ಲಕತ್ತೀವಿ. ಅಕಸ್ಮಾತ್ ಹಿಂದಿನ ಸರ್ಕಾರ, ಬಿಜೆಪಿ ಸರ್ಕಾರ ಇರ್ಲಿ, ಜನತಾದಳ ಸರ್ಕಾರ ಇರ್ಲಿ, ಯಾವುದೇ ಕಾಂಗ್ರೆಸ್ ಸರ್ಕಾರ, ಇವತ್ತಿನ ಸರ್ಕಾರಕ್ಕಿಂತಲೂ ಮೊದಲಿದ್ದಂತ ಯಾವುದೇ ಸರ್ಕಾರ ಒಂದು ಆದೇಶ ಮಾಡಿದ್ರೆ ಅದನ್ನು ಬದಲು ಮಾಡುವ ಅಧಿಕಾರ ನಿಮ್ಗೆ ಐತೋ ಇಲ್ಲೋ? ಅಧಿಕಾರ ನಿಮ್ಗೆ ಐತೋ ಇಲ್ಲೋ? ಬದಲು ಮಾಡಿ. ಅಕಸ್ಮಾತ್ ನಾವು ಮಾಡಿದ್ದು ತಪ್ಪಿತ್ತಂದ್ರ ಇದು ತಪ್ಪು ಮಾಡಿರಿ, ಅದನ್ನ ನಾವು ಸರಿ ಮಾಡ್ತೇವೆ ಅಂತ ಮಾಡಿ ಜನರಿಗೆ ಅನುಕೂಲ ಆಗ್ಲಿ. ಅದನ್ನ ಬಿಟ್ಟು ಇಲ್ಲಿ ವಾದ ಮಾಡೋದಲ್ಲ. ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ನಮ್ಮ ಅಖಂಡ ಜಿಲ್ಲೆ ಅಲ್ದನೆ ಐದು ಜಿಲ್ಲೆಗಳು ಈ ನೀರಾವರಿ ವ್ಯಾಪ್ತಿಗೆ ಬರ್ತಕ್ಕಂತ ಶಾಸಕರು, ಮಂತ್ರಿಗಳು. ನಾಳೆ ಒಂಬತ್ತನೇ ತಾರೀಕಿನಿಂದ ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತದ, ಆ ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಎದ್ದು ನಿಂತು ಸರ್ಕಾರಕ್ಕೆ ಆಗ್ರಹ ಮಾಡಬೇಕು, ಒತ್ತಾಯ ಮಾಡಬೇಕು. ಆ ಸಭೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಹಣ ಕೊಡಿಸುವಂತ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡಿ. ನಮಗ್ ಬೇಕಾದದ್ದು ಪರಿಹಾರ, ಬೇರೆ ಯಾವುದೂ ಇಲ್ಲ, ಆದದ್ದು ಪರಿಹಾರ. ಪರಿಹಾರ ಕೊಡಿಸಲಿಕ್ಕೆ ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಮಾಡಿ. ನಾವು ಹಿಂದೆ ಪಕ್ಷಾತೀತವಾಗೇ ಮಾಡಿ.
ನಿಮ್ಮ ಮನೆ ಮತ್ತು ಕಚೇರಿಗಳು ಲಕಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, ಕಾಡರಕೊಪ್ಪ road, Lokapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.